ಕುಬೋಟ ನೈಸರ್ ಹುಲಿಗಳ ಕಾದಾಟ. ಪ್ರೇಕ್ಷಕರ ಗಮನದಲ್ಲಿ ದಯವಿಟ್ಟು ಸಾಲಾಗಿ ನಿಂತು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ನೋಡ್ರಿ, ಇದ್ರೊಳಗೆ ಗೆದ್ದವ್ರ ಫಸ್ಟ್, ಸೋತವ್ರ ಸೆಕೆಂಡ್.
ಕೊನೆಯ ಪ್ರೇಕ್ಷಕರ ಮೈದಾನ.
ಸರಿ ಸರಿ, ಶ್ರೀ ಬಸವೇಶ್ವರ ಮಹಾರಾಜ್,
ಹುಲಿಗಳ ಕಾದಾಟ.
ಶ್ರೀ ಬಸವೇಶ್ವರ ಮಹಾರಾಜ್, ಶ್ರೀ ಬಸವೇಶ್ವರ ಮಹಾರಾಜ್.
ಏಯ್!
ಏ ಮುಂದಿನ ಹಾಕ್ರಿ ಅವ್ರಿಗೆ, ಹಾಕ್ರಿ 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 ಹಾಕ್ರಿ.
ದಯವಿಟ್ಟು ದಯವಿಟ್ಟು ಸಾಯ್ರಿ.
ಏನ ಹಿಂದ್ ಬರ್ಲಿದ್ದಾರ ಸರಿ ಸರಿ ಇದು ಸರಿ ಇದು.
ಅಣ್ಣ ಪ್ರೇಕ್ಷಕರೇ, ದಯವಿಟ್ಟು ಸಾರೆ.
ನಿಮಗೆ ಮೊದಲೇ ಹೇಳಿದ್ರು ಬರಬೇಡ್ರಿ ಮೇಲೆ ಬಡಿತಾರೆ. ನಂಬರ್ ಡವಳೇಶ್ವರ ಡೌನ್ ಮೂರ್ ನಂಬರ್.
ಫೈನಲ್
ಅಣ್ಣ, ಗಾಡಿ ಮಾಲಕರು ಪಟ್ ಪಟ್ ಸ್ಟೇಜ್ ಕಡೆ ಬರ್ರಿ.
ಸ್ಟೇಜ್ ಮ್ಯಾಗ ಬಂದು ತಮ್ಮ ತಮ್ಮ ಬಹುಮಾನ ತಗೊಂಡು ಜೈ ಹಿಂದ್.
ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ಹಾಗೂ ಟ್ರ್ಯಾಕ್ಟರ್ ಮಾಲಕರಿಗೂ ಹಾಗೂ ಸಂಘಟಕರಿಗೂ ಕೂಡ ವಂದಿಸುತ್ತಾ, ಯಶಸ್ವಿಯಾಗಿ ನಿನ್ನೆಯಿಂದ ಸುಮಾರು ಹದಿನೈದು ಗಂಟೆಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ನನ್ನ ಎಲ್ಲಾ ಕಮಿಟಿ ಯುವ ಮಿತ್ರರಿಗೆ ಹಾಗೂ ನಮಗೆ ಶಕ್ತಿ ಸ್ಫೂರ್ತಿ ಎಲ್ಲದರಲ್ಲೂ ನಮ್ಮ ಬೆನ್ನಿಗೆ ನಿಂತಕರಿಂದ ನಿನ್ನೆಯಿಂದ ಈ ಕಾರ್ಯಕ್ರಮ ಮುಗಿತಕ್ಕ ನಮ್ಮ ಜೊತೆ ನಿಂತಿರ್ತಕ್ಕಂಥ ಚಿದಣ್ಣ ಸವದಿಯವರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲ ಬಹಳ ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದ್ರಿ. ಟ್ರ್ಯಾಕ್ಟರ್ ಮಾಲಕರಿಗೆ ಕೂಡ ಬಹಳ ದೂರದಿಂದ ಬಂದಿರ್ತಾವೆಲ್ಲ, ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಟ್ರ್ಯಾಕ್ಟರ್ ಮಾಲಕರು ಯಾರಾದ್ರೆ ಒಂದ್ ನಂಬರ್, ಎರಡ್ ನಂಬರ್, ಮೂರ್ ನಂಬರ್ ಎಲ್ಲರೂ ಈ ಕಡೆ ಮುಂದೆ ಬರ್ಬೇಕು, ವೇದಿಕೆಗೆ ಬರ್ಬೇಕು. ವೇದಿಕೆಗೆ ಬಂದ ಕಡೆ ಬಹುಮಾನ ಸ್ವೀಕಾರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೋದ. ತಾವೆಲ್ಲ ಬಂದಂತ ಎಲ್ಲ ಯುವ ಮಿತ್ರರು ವಾಪಸ್ ತಮ್ಮ ಗ್ರಾಮಗಳಿಗೆ ಸುರಕ್ಷಿತವಾಗಿ ನಿಧಾನವಾಗಿ ಹೋಗ್ರಿ. ಯಾಕಂದ್ರೆ ಸೈಕಲ್ ಮೋಟರ್ ಮ್ಯಾಗ ಮೂರ್ ಜನ ನಾಲ್ಕು ಜನ ಬಂದರೆ ದಯವಿಟ್ಟು ಸಮಾಧಾನದಲ್ಲಿ ಹೋಗ್ರಿ ಎಲ್ಲರೂ. ಅವಕಾಶ ಒಂದ್ ನಂಬರ್, ಎರಡ್ ನಂಬರ್, ಮೂರ್ ನಂಬರ್, ನಾಲ್ಕು ನಂಬರ್ ಕಮಿಟಿ ಅವರೆಲ್ಲ ಮುಂದೆ ಬರ್ರಿ. ಕಡೆ ಕಮಿಟಿ ಹುಡುಗರೆಲ್ಲ ಮುಂದೆ ಬರ್ರಿ. ಏನ ಟ್ರ್ಯಾಕ್ಟರ್ ತರ ಒಂದ್ ಐದು ನಿಮಿಷ ತರ, ಇನ್ನೊಂದ್ ಐದು ನಿಮಿಷ ದಣಿಗೆ ಒಂದ್ ಐದು ನಿಮಿಷ ತರಬ್ರಿ, ತರಬ್ರಿ ಒಂದ್ ಐದು ನಿಮಿಷ ತರಬ್ರಿ ಅಣ್ಣ.
ಹಾ ಹಾ
ತಾವೇನ್ ಮಾಡ್ಸಿರ?
ಟ್ರ್ಯಾಕ್ಟರ್ ಡ್ರೈವರ್ಗಳೆಲ್ಲ ಬರ್ಬೇಕಿಲ್ಲ. ಒಂದ್ ನಂಬರ್, ಎರಡ್ ನಂಬರ್, ಮೂರ್ ನಂಬರ್, ನಾಲ್ಕು ನಂಬರ್. ನಾಗನೂರ್, ಜುಮ್ನಾಳ, ಡವಳೇಶ್ವರ್, ಜೈ ಶಿವಾಜಿ ಇಬ್ಬರಿಗೆ. ಏ ತಮ್ಮ ತರಬತ್ ಹೇಳ ನನಗೆ ಒಂದ್ ಐದು ನಿಮಿಷ. ಏ ಮ್ಯಾಲ ತಮ್ಮ ಮ್ಯಾಲ ಒನ್ ನಂಬರ್ ನಾಗನೂರ್. ಏನ್ ಹೆಸರು? ದುಂಡಪ್ಪ ನಾಗನೂರ್ದ ಹದಿನೈದು ತಾಸು ನಿನ್ನೆ ಹಿಡಿದು ನಡೆದ ಕಣದಾಗ ಏಕ್ ನಂಬರ್ ಬಂದಾನ. ಎಲ್ಲರೂ ಒಂದ್ ಜೋರಾ ಚಪ್ಪಾಳೆ ಕೊಡ್ರಿ. ಮತ್ ಮುಂದೆ ನಡೆಸ್ತೀವಿ ಅಂದ್ರೆ ಹಿಂಗ ಯಶಸ್ವಿ ಕಂಟಿನ್ಯೂ ನಮ್ಮ ಕನ್ನಡದೊಳಗ ಮತ್ ನೀವು ಬರ್ಬೇಕ.
ಹಲೋ ಅಣ್ಣ, ಎರಡನೇದವ್ರು ನೋಡಿ ಜುಮ್ನಾಳ್ ಹುಲಿ ಅದ್ರಿ. ಮೂರನೇದವ್ರು ಡವಳೇಶ್ವರ ಡೌನ್ ಫಸ್ಟ್ ನಾಲ್ಕುನೂರ.
ಎರಡ್ ನಂಬರ್ ಯಾರು?
ಎರಡು ನಂಬರ್ ಜುಮ್ನಾಳ್ ಹುಲಿ, ಲಕ್ಷ್ಮೀದೇವಿ ಜುಮ್ನಾಳ್ ಹುಲಿ.
ಏ ಸಭಾ ಯಾರ ಜುಮ್ನಾಳನ
ಹಾ ರೀ, ಎರಡು ಲಕ್ಷ ಲಕ್ಷ್ಮೀ ಜುಮ್ನಾಳ್ ಹುಲಿ, ಲಕ್ಷ್ಮೀದೇವಿ ಜುಮ್ನಾಳ್ ಹುಲಿ.
ಯಾನ್ರಿ ಹೇಳ ಮತ್ ಬರೀ ಹಂಗ ಹೇಳ್ರಿ.
ಅಣ್ಣ ಮತ್ತೆ ಮುಂದಿನ ಸಲನೂ ಅದಾವ ನಮ್ಮಲ್ಲಿ. ಮುಂದಿನ ಸಲ ಒಂದು ಲಕ್ಷ ಕೊಡ್ತೀನಿ ಅಂದ್ರೆ ನಮ್ಮ ಕಮಿಟಿ ಅವರು. ಬರ್ರಿ, ಎರಡು ನಂಬರ್ ಲಕ್ಷ್ಮೀದೇವಿ ಜುಮ್ನಾಳ್ ಹುಲಿ, ಲಕ್ಷ್ಮೀದೇವಿ ಜುಮ್ನಾಳ್ ಹುಲಿ ಎರಡು ನಂಬರ್ ಲಕ್ಷ್ಮೀದೇವಿ ಜುಮ್ನಾಳ್. ಮೂರ್ ನಂಬರ್ ನೋಡ್ರಿ ಡವಳೇಶ್ವರ ಡೌನ್. ಮೂರ್ ನಂಬರ್ ಅಣ್ಣ ಡವಳೇಶ್ವರ ಡೌನ್ ಎಲ್ಲಿದ್ರಿ? ಹಾ ಬರ್ರಿ ಅಣ್ಣ, ಮುಂದೆ ಬರ್ರಿ.